ಗ್ರಾಮ ಪಂಚಾಯಿತಿಯ ಚುನಾವಣೆ ಇವತ್ತು ನಡೆದಿದೆ, ಅಧ್ಯಕ್ಷರ ಚುನಾವಣೆ. ಬಹುಶಃ ನಮ್ಮ ಸಂಖ್ಯೆ ಬರೇ ಒಂಬತ್ತು ಇದ್ದಂಥದ್ದು, ಕಾಂಗ್ರೆಸ್ಸಿನ ಸಂಖ್ಯೆ ಹದಿನೇಳು ಸಂಖ್ಯೆ ಇದ್ದಂಥ ವ್ಯಾಪ್ತಿಯಲ್ಲಿ ಇವತ್ತು ಎಲ್ಲ ಚುನಾಯಿತ ಅಭ್ಯರ್ಥಿಗಳು ಶ್ರೀಮತಿ ಹೇಮಾವತಿ ನಾಗರಾಜ್ ಅವ್ರನ್ನ ಗೆಲ್ಲಿಸಿದ್ದಾರೆ. ಈ ಭಾಗದಲ್ಲಿ ಒಳ್ಳೆ ಕೆಲಸ ಮಾಡಲಿ, ಒಳ್ಳೆ ಅಭಿವೃದ್ಧಿ ಮಾಡಲಿ ಅನ್ನೋ ಕಲ್ಪನೆ ಇಟ್ಕೊಂಡು ಇವತ್ತು ಅವ್ರನ್ನ ಗೆಲ್ಲಿಸಿದ್ದಾರೆ. ಬಹುಶಃ ನನಗಂತೂ ಗೊತ್ತಿರೋ ಹಾಗೆ ಅವ್ರ ಮಾವನವರು ಅಧ್ಯಕ್ಷರಾದ ನಂತರ ಅವ್ರ ಮನೆಯಲ್ಲಿ ಎರಡು ಬಾರಿ ಅವ್ರಿಗೆ ಮಿಸ್ ಆಗಿತ್ತು. ಇದು ಮೂರನೇ ಬಾರಿ ಅವರು ಗೆಲುವನ್ನು ಸಾಧಿಸಿದ್ದಾರೆ. ಅವರ ಮಾವನವ್ರಿಗೂ ಎಲ್ಲೋ ಒಂದು ಕಡೆ ಮೇಲೆ ಇದ್ದು ಅವರು ನೋಡ್ತಾ ಇರ್ತಾರೆ, ನನ್ನ ಮನೆಯಲ್ಲಿ ಮತ್ತೊಮ್ಮೆ ಅಧ್ಯಕ್ಷರಾಗುವಂಥ ಒಂದು ಅವಕಾಶ ಭಾರತೀಯ ಜನತಾ ಪಕ್ಷದಿಂದ ಆಯಿತು ಅನ್ನೋ ಒಂದು ಇದು ಅವ್ರ ಮಾವನವ್ರಿಗೂ ಒಂದು ಖುಷಿ ಆಗ್ತದೆ. ಹಾಗೆ ನಮ್ಮ ಮನೆಯವರು ಮಾಜಿ ಅಧ್ಯಕ್ಷರು ಭಾಳ ಒಳ್ಳೆ ಕೆಲಸವನ್ನು ಮಾಡ್ಕೊಂಡು ನಿರಂತರವಾಗಿ ಎಲ್ಲ ಸದಸ್ಯರನ್ನ ಒಟ್ಟಿಗೆ ಇಟ್ಕೊಂಡು, ಒಂದು ಚುನಾವಣೆ ಗೆಲ್ಲಬೇಕಂದ್ರೆ ಒಬ್ಬರಿಂದ ಆಗೋದಿಲ್ಲ, ಎಲ್ಲರ ಸದಸ್ಯರ ಸಹಕಾರ ಇದ್ರೇ ಒಂದು ಚುನಾವಣೆ ಗೆಲ್ಲಕ್ಕಾಗೋದು. ಬಹುಶಃ ಎಲ್ಲರ ಸಹಕಾರವನ್ನು ಅನಿ ಎಲ್ಲ ಒಟ್ಟಿಗೆ ಇಟ್ಕೊಂಡು ನಮ್ಮ ರಾಮಣ್ಣವರು ಬಹುಶಃ ಅವರು ನಮ್ಮ ಪಾರ್ಟಿಯಲ್ಲೇ ಇದ್ದಂಥವ್ರು ಹಿಂದೆ ತಾನೇ ಇವತ್ತು ಅವರೂ ಭಾಳ ಸಹಕಾರ ಕೊಟ್ಟು ಇವತ್ತು ಮತ್ತೊಮ್ಮೆ ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿಯಲ್ಲಿ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗುವಂಥ ಒಂದು ಅವಕಾಶವನ್ನು ಮಾಡಿದಂಥ ಪರೋಕ್ಷವಾಗಿ ಪ ಯಾರು ಜೊತೆಗಿದ್ಕೊಂಡು ಮಾಡಿರೋರ್ಗೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಇದರಲ್ಲಿ.
ಸರ್, ಈಗ ನಮ್ಮ ಗ್ರಾಮದಲ್ಲಿ ಜನತೆಗೆ ಬೇಕಾಗಿರೋದು ಮೂಲ ಸೌಕರ್ಯಗಳು. ಮೊದಲನೇದಾಗಿ ಕುಡಿಯೋ ನೀರು, ಕುಡಿಯೋ ನೀರಿನ ವ್ಯವಸ್ಥೆ, ಆಮೇಲೆ ವಾಟರ್ ಫಿಲ್ಟರ್ಸ್ ಬೇಕಾಗಿತ್ತು. ಈಗ ನಮ್ಮ ಐದು ವರ್ಷ ಹಿಂದೆ ನಮ್ಮ ಏನು ಬಿ ಜೆ ಪಿ ಪಂಚಾಯಿತಿ ನಮ್ಮ ಪ್ರಕಾಶರಿದ್ದರು, ನಾವೆಲ್ಲ ಸ್ವಲ್ಪ ವಾಟರ್ ಫಿಲ್ಟರ್ಗಳು ಮಾಡಿದ್ವಿ. ನಮ್ಮ ಜಿಲ್ಲಾ ಪಂಚಾಯತಿ ವೆಂಕಟೇಶ್ ಅವರಿದ್ದರು. ಆಗ ಒಂದು ಸುಮಾರು ಒಂದು ಹದಿನೈದು ನಮ್ಮ ಪಂಚಾಯತಿಗೆ ಬೋರ್ವೆಲ್ಗಳು ಮಾಡಿಸಿದ್ವಿ. ಆಮೇಲೆ ಮತ್ತೆ ನಮ್ಮ ನಾನು ತಾಲೂಕು ಪಂಚಾಯತಿ ಸದಸ್ಯನಾಗಿದ್ದೆ. ಆ ಸಮಯದಲ್ಲಿ ನಮ್ಮ ಊರಿನ ಇಕ್ಕಟ್ಟು ರಸ್ತೆಗಳನ್ನು ಸ್ವಲ್ಪ ಅಗಲೀಕರಣ ಮಾಡಿದ್ವಿ. ಹಾಗಾಗಿ ನಿರಂತರವಾಗಿ ನಮ್ಮ ತಂದೆಯವರು ಹಿಂದೆ ಗ್ರಾಮ ಪಂಚಾಯತಿ ಚೇರ್ಮನ್ ಆಗಿದ್ದರು. ಅದಾದ ಬಳಿಕ ಎರಡು ಸಾವಿರದ ನಾಲ್ಕು ಐದರಲ್ಲಿ ನಾನು ಪಂಚಾಯತಿ ಮೆಂಬರ್ ಆಗಿದ್ದೆ. ಆಗ ಎರಡು ಸಾರಿ ನಾನು ಚೇರ್ಮನ್ಗೆ ಟ್ರೈ ಮಾಡಿದಾಗ ಒಂದೊಂದೇ ಮತದಲ್ಲಿ ಸೋತಿದ್ದೆ. ತದನಂತರ ಪಂಚಾಯತಿಗೆ ಮತ್ತೆ ಗ್ರಾಮ ಪಂಚಾಯತಿ ಸದಸ್ಯನಿಗೆ ಸೋತೆ. ಅದಾದಮೇಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ತಾಲೂಕು ಪಂಚಾಯತಿ ಸದಸ್ಯನಾದೆ. ಅದಾದಮೇಲೆ ಮೊನ್ನೆ ಏನು ಎರಡು ವರ್ಷ ಹಿಂದೆ ಇವ್ರದ್ದು ಗ್ರಾಮ ಪಂಚಾಯತಿ ಎಲೆಕ್ಷನ್ ಆಯಿತು. ಅದರಲ್ಲಿ ಊರವ್ರು ನಾವು ಬೇಡ ಅಂತ ಹೇಳಿದ್ವಿ, ನಿಮ್ಮ ಮನೆತನದಿಂದ ಒಬ್ಬರು ನೀವು ನಿಲ್ಲಿಸಲೇಬೇಕು ಲೇಡಿ ಕ್ಯಾಂಡಿಡೇಟ್ ಅಂತ ನಮ್ಮ ಶ್ರೀಮತಿಯವ್ರನ್ನ ಸದಸ್ಯರಾಗಿ ನಿಲ್ಲಿಸಿದ್ರು. ಅದು ಈಗ ಸಾಮಾನ್ಯ ಮಹಿಳೆಯಾಗಿ ಒಂದು ಕ್ಯಾಟಗರಿ ಬಂದಿರೋದ್ರಿಂದ ಪ್ರಬಲ ಒಂದು ಪೈಪೋಟಿ ಇತ್ತು. ಅದರಲ್ಲಿ ನಮ್ದು ಇದ್ದಿದ್ದೆ ಹನ್ನೊಂದು ಸೀಟು. ಅದರಲ್ಲಿ ಊರಿನವರು, ನಮ್ಮ ಸದಸ್ಯರುಗಳು, ನಮ್ಮ ಒಂದು ಅಭಿವೃದ್ಧಿ ಕಾರ್ಯಕ್ರಮ, ಊರಿನ ಒಂದು ಒಂದು ಏನು ಊರಿನ ಮೇಲೆ ಇರೋ ಒಂದು ಪ್ರೇಮದ ಮೇಲೆ, ಪ್ರೀತಿ ಪ್ರೇಮಗಳ ಮೇಲೆ ನಮಗೆ ಒಂದು ಎಲೆಕ್ಟ್ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ದಿನ ಒಂದು ಅಧ್ಯಕ್ಷರಾಗಿ ಮುಂದಿನ ದಿನಗಳಲ್ಲೂ ನಮ್ಮ ಗ್ರಾಮವನ್ನು ಅಭಿವೃದ್ಧಿಪಡಿಸ್ತಾ ಎಲ್ಲರಿಗೂ ಸಹಕಾರ ಕೊಡ್ತಾ ನಾವು ಕೆಲಸ ಕಾರ್ಯಗಳು ಮಾಡ್ತೇವೆ ಅಂತ ಹೇಳಿ ಸಮಯದಲ್ಲಿ ಹೇಳಕ್ ಬಯಸ್ತೀನಿ.
ಸರ್, ತಮ್ಮದಿರೋದು ಬರೀ ಹದಿನಾಲ್ಕು ಜನ, ಹನ್ನೊಂದು ಜನ ಮೆಂಬರ್ಸ್ಗಳು. ಎಲ್ಲ ಒಂದು ಮೆಂಬರ್ಸ್ಗಳನ್ನ ಸಹಕಾರ ತಗೊಂಡು ಒಟ್ಟಿಗೆ ಕೆಲಸ ಮಾಡ್ಕೊಂತ ನಂಬಿಕೆ ಇದೆಯಾ ಸರ್?
ಹೌದು ಸರ್, ನಮ್ಮಲ್ಲಿ ಬಿ ಜೆ ಪಿ ಕಾಂಗ್ರೆಸ್ಸು ಎರಡೂ ಪಾರ್ಟಿಯವರು ಜೊತೆ ಜೊತೆಯಾಗಿ ಯಾರಿಗೂ ತೊಂದರೆ ಆಗದಿರ ನಾವು ಕೆಲಸಗಳು ಮಾಡ್ತೀವಿ ಅಂತ ಈ ಸಮಯದಲ್ಲಿ ಹೇಳಕ್ ಬಯಸ್ತೀವಿ.
ತಮ್ಮ ಅವಧಿಯಲ್ಲಿ ಯಾವುದಕ್ಕೆ ಆದ್ಯತೆ ಕೊಡ್ತೀರಾ ಸರ್?
ಸರ್, ಕುಡಿಯೋ ನೀರಿನ ಬಗ್ಗೆ ನಾವು ಮುಖ್ಯವಾಗಿ ಈಗ ನಮ್ಮ ಏನು ಕೇಂದ್ರದಿಂದ ಬಂದಿದೆ ಆ ಒಂದು ಜಲ ಅಭಿವೃದ್ಧಿ, ಅದನ್ನು ಈಗ ಈ ಊರಿನಲ್ಲಿ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ರೆಡಿ ಮಾಡಿ ಮನೆ ಮನೆಗೂ ನೀರು ಸೇರುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಈಗ ಕಳೆದ ಬಾರಿ ತಮ್ಮ ಪಕ್ಷದ ಒಂದು ಅಧ್ಯಕ್ಷ ಇದ್ದಾಗ ಒಂದಿಷ್ಟು ಕೆಲವೊಂದಿಷ್ಟು ಅಪಸ್ವರ ಭಿನ್ನಾಭಿಪ್ರಾಯ ಬಂದಿತ್ತು. ಅದನ್ನೆಲ್ಲ ತೊಡೆದಾಕಿ ಒಂದು ಯಶಸ್ವಿ ಮುಂದೆ ಬರೋ ತಾಲೂಕು ಜಿಲ್ಲಾ ಪಂಚಾಯತಿಗೆ ಒಂದು ಕೋಟೆ ಕಟ್ತೀರಾ?
ಹೌದು, ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮ ನಮ್ಮದಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಿಂದ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಯನ್ನು ಗೆಲ್ಲಿಸುವಂಥ ಶಕ್ತಿ ನಮ್ಮ ಎಲ್ಲ ಜನತೆಗೆ ಕೊಡ್ತೀವಿ, ಅದನ್ನು ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳಕ್ ಬಯಸ್ತೀವಿ.
Thanks madam.
ಎಲ್ರಿಗೂ ಧನ್ಯವಾದಗಳು. ಮತ್ತು ನನ್ನ ಈ ಸ್ಥಾನಕ್ಕೆ ಅರ್ಹಳು ಅಂತ ಅನ್ನಿಸ್ಕೊಂಡು ನಮ್ಮ ಪಕ್ಷದಿಂದ ಎಲ್ಲರೂ ಯಾವುದೇ ಭಿನ್ನಾಭಿಪ್ರಾಯ ಇಲ್ದಿರ ನನ್ನನ್ನು ಆ ಸ್ಥಾನಕ್ಕೆ ಕೂರಿಸಿರುವಂಥ ನನ್ನೆಲ್ಲ ಸದಸ್ಯರಿಗೂ ನನ್ನ ಅಭಿವಂದನೆಗಳು. ಮತ್ತು ನಮ್ಮ ನಾಯಕರು ಮತ್ತು ಬಿ ಜೆ ಪಿಯಿಂದ ಎಲ್ಲ ನಮ್ಮ ಕಾರ್ಯಕರ್ತರು ತುಂಬ ಶ್ರಮ ಪಟ್ಟಿದ್ದಾರೆ. ಅದರಲ್ಲೂ ನಮ್ಮ ಯಜಮಾನ್ರಂತೂ ತುಂಬಾ ಸಾಧನೆ ಮಾಡಿದ್ದಾರೆ ನನ್ನ ಈ ಸ್ಥಾನಕ್ಕೆ ತರಬೇಕಾದ್ರೆ. ಇರಲಿ, ಎಲ್ಲರದು ಶ್ರಮ ಇದೆ. ನಾನು ಈ ಸ್ಥಾನಕ್ಕೆ ಒಳ್ಳೆ ಇದು ಕೊಡಬೇಕು ಅಂತ ಆಶಿಸ್ತಾ ನನ್ನ ಕೈಲಾಗಿರುವಂಥ ಎಲ್ಲ ಒಳ್ಳೆ ಕೆಲಸಗಳನ್ನ ಮಾಡಿ ಅಭಿವೃದ್ಧಿ ಮಾಡಬೇಕು ಅಂತ ಇಷ್ಟಪಡ್ತೀನಿ ಈ ಸಮಯದಲ್ಲಿ ನಾನು ಹೇಳಿ ಹೇಳ್ತೀನಿ.
ತಾವು ಮಹಿಳೆ ಆಗಿರೋದಕ್ಕೋಸ್ಕರ ಯಾವುದಕ್ಕೆ ಆದ್ಯತೆ ಕೊಡ್ತೀರಾ ಮೇಡಮ್?
ಮಹಿಳೆ ಅಂತ ಅನ್ನೋದಕ್ಕೆ ಎಲ್ಲ ರೀತಿಯಲ್ಲೂ ಇದೆ. ಪ್ರೋತ್ಸಾಹ ಮಾಡಬೇಕು, ಎಲ್ಲ ಮಹಿಳೆಯರು ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೋಬೇಕು. ಏನೇ ಒಂದು ಸಣ್ಣ ಪುಟ್ಟ ಅಭಿವೃದ್ಧಿ ಆಗಲಿ ಅವರು ಮಾಡ್ತೀನಿ ಅಂತ ಇದು ಮಾಡಿದಾಗ ಅವ್ರಿಗೆ ಯಾವ ರೀತಿಲಿ ನಾನು ಸಹಾಯ ಆಗಬಲ್ಲೆ ಅನ್ನೋದನ್ನ ತಿಳ್ಕೊಂಡು ಅವ್ರಿಗೆ ನಾನು ಹೆಲ್ಪ್ ಮಾಡೋಕೆ ಇಷ್ಟಪಡ್ತೀನಿ.
ಯಾಕೆಂದರೆ ನಮ್ಮ ಪಂಚಾಯತಿಯಲ್ಲಿ ಭಾಳಷ್ಟು ವಲಸೆಗರು, ಬಾಡಿಗೆದಾರರು ಜಾಸ್ತಿ ಇದ್ದಾರೆ. ಮತ್ತು ಒಂದು ಕೇಂದ್ರದಲ್ಲಿ ಈಗ ನಮ್ಮ ನರೇಂದ್ರ ಮೋದಿಜಿಯವರು ಮಹಿಳೆಯರಿಗೆ ಭಾಳಷ್ಟು ಅಭಿವೃದ್ಧಿ ಒಂದು ಕೊಡುಗೆಗಳು ಕೊಟ್ಟಿದ್ದಾರೆ. ಅದನ್ನು ತಗೊಂಬಂದು ನೀವು ಪೂರಕವಾಗಿ ಅವರಿಗೆ ಒಂದು ಉತ್ತೇಜನ ಕೊಟ್ಟು ಒಂದು ಯಶಸ್ಸನ್ನು ಸಾಧಿಸ್ತೀರಾ ಮೇಡಮ್?
ಅದನ್ನ ಪೂರ್ತಿ ನಾನು ಟ್ರೈ ಮಾಡ್ತೀನಿ. ಯಾವುದೇ ರೀತಿಲಿ ಹೇಳಿದ್ನಲ್ಲ, ಮಹಿಳೆಯರಿಗಾಗ್ಲಿ ಊರಿನ ಕೆಲ್ಸಕ್ಕಾಗ್ಲಿ ಯಾವ ಟೈಮಲ್ಲಾಗ್ಲಿ ನಮ್ ನಮ್ಮಿಂದ ಏನಾಗುತ್ತೋ ನಾವಂತ ಅನುದಾನಗಳನ್ನ ತಂದು ಮಾಡಿ ಎಲ್ಲಾ ಕೆಲಸಗಳನ್ನು ನಿರ್ವಹಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಒಟ್ಟಾರೆ ಬೆಟ್ಟ ಹಲಸೂರನ್ನ ಒಂದು ಮಾದರಿ ಪಂಚಾಯತಿ ಮಾಡಬೇಕು ತಮ್ಮ ಅವಧಿಯಲ್ಲಿ ಅಂತ ಒಂದು ನಿರೀಕ್ಷೆ ಇದೆ.
ಒಂದು ಹೆಸರು ಮಾಡಬೇಕು, ನಮ್ಮ ಮಾವನವ್ರ ಹೆಸರು ನಾನು ಕಾಪಾಡಬೇಕು.
Thank you madam.
ಎಲ್ಲ ಸದಸ್ಯರಿಗೂ, ನಮ್ಮ ಎಲ್ಲ ಬಿಜೆಪಿ ವತಿಯ ಎಲ್ಲ ಮುಖಂಡರಿಗೂ, ಎಲ್ಲರಿಗೂ, ನನ್ನ ಬೆಟ್ಟಹಲಸೂರು ಎಲ್ಲಾ ಜನಗಳಿಗೂ, ನನ್ನನ್ನು ಈ ಸ್ಥಾನಕ್ಕೆ ತಂದಿರುವಂತ ವೋಟ್ ಮಾಡಿ ಎಲ್ಲಾ ಜನತೆಗೂ ನನ್ನ ಅಭಿವಂದನೆಗಳು.
Thank you.
ಹೇಳ್ರಿ, ನಾನು ಏನು ಬೇಕಾದ್ರೂ ನಾನು ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಟ್ಟರು. ಅದೇ ರೀತಿ ನಮ್ಮ ನಾಯಕರುಗಳಾದಂಥ ನಮ್ಮ ನಾಯಕರುಗಳು ಮ- ರವೀಣ್ಣವರು ಮತ್ತು ನಮ್ಮೆಲ್ಲ ಸಹಪಾಠಿಗಳು ಮತ್ತೆ ಈ ರೀತಿ ಆಗ್ತದೆ ಅನ್ನೋ ನಿರೀಕ್ಷೆ ಇತ್ತು. ಕಾರಣ ಏನು ಅಂದ್ರೆ ಇಷ್ಟೇನೆ, ಹಿಂದೆ ನಮ್ಮ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಇದ್ದಾಗ ನಮ್ಮ ಪಂಚಾಯತಿ ನಮ್ಮದು, ನಮ್ಮ ಶ್ರೀಮತಿಯವರು ಐದು ವರ್ಷ ಇದ್ರು. ಅವಾಗ ಇಲ್ಲಿ ಪರಿಸ್ಥಿತಿ ಪಂಚಾಯತಿ ಯಾವ ರೀತಿ ಇತ್ತು ಅಂದ್ರೆ, ಕುಡಿಯೋದಕ್ಕೆ ಇಲ್ಲಿ ಪೇಮೆಂಟ್ ಮಾಡೋದಕ್ಕೆ ಸಂಬಳ ಸ್ಯಾಲ್ರಿ ಕೊಡೋದಕ್ಕೆ ಕೂಡ ಹಣ ಇರಲಿಲ್ಲ. ಆದ್ರೆ ಅದನ್ನೆಲ್ಲ ಕ್ರೋಢೀಕರಣ ಮಾಡ್ಕೊಂಡು ಡೆವಲಪ್ಮೆಂಟ್ ಯಾವ ರೀತಿ ನಾವು ಫಸ್ಟ್ ಮೊದಲನೇದಾಗಿ ಸ್ವಚ್ಛತೆಗೆ, ಕುಡಿಯೋ ನೀರಿಗೆ ಆದ್ಯತೆ ಕೊಟ್ರಿ. ಕುಡಿಯೋ ನೀರು, ಬೀದಿ ದೀಪ, ಸ್ವಚ್ಛತೆಗೆ ಆದ್ಯತೆ.